ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಮುಚ್ಚುತ್ತದೆ ಬಿಟ್ರೆ ಮನೆ ಬಾಗಿಲು ತೆಗೆಯುವುದಿಲ್ಲ ಅಂತ ಲೆಕ್ಕ.
ಏಳಿಗೆಯನ್ನು ಕಾಣುವುದಕ್ಕೆ ಸಾಧ್ಯವೇ ಇಲ್ಲ.
ಹೌದೌದು.
ಹಾಗಂತ ಒಮ್ಮೆ ನೋಡಿದ್ಯಲ್ಲ, ತಿರುಗಿ ನೋಡಿದಾಗ ನನ್ನ ಹೆಂಡತಿಯ ಮನೆ ಬಾಗಿಲೆನ್ನುವುದು ಮುಚ್ಚಿಯೇ ಉಂಟು.
ಹಾ, ಹೌದು.
ಹೀಗಿರ್ತಾರನ?
ನಿಜವಾಗಿ ಹೇಳ್ತೇನೆ, ಗೃಹಿಣಿಯರ ಲಕ್ಷಣ ಅಂತ ಹೇಳಿದ್ರೆ ಯಾರ ಮನೆ ಯಜಮಾನ ಎಲ್ಲಿಗೆ ಹೋದದ್ದಿರಲಿ, ಯಾವ ಹೊತ್ತಿಗೆ ಬರ್ತಾನೆ ಎನ್ನುವ ಕಾರಣದಿಂದ ಶೃಂಗಾರವನ್ನು ಮಾಡಿ ಮನೆ ಬಾಗಿಲ ಹತ್ತಿರ ನಿಂತು ಎಷ್ಟೊತ್ತಿಗೆ ಬರ್ತಾನೆ ಅಂತ ಆಲೋಚನೆ ಮಾಡಿ ಮಾಡ್ತಾ ಇರಬೇಕಾದದ್ದು ಗೃಹಿಣಿಯವರು.
ನಿಜ.
ಮಧ್ಯಾಹ್ನ ಹೊತ್ತಿನಲ್ಲಿ ಮುಸುಕಾಕಿ ಮಲಗ್ತಾರೆ ಅಂತ ಆದ್ರೆ ಅಂತ ಮನೆಗೆ ನಿಜವಾಗಿ ಮಾಟ ಕೃತ್ರಿಮ ಯಾವುದು ಮಾಡುದು ಬೇಡ.
ಬೇರೆ ಮಾಡುವುದಕ್ಕೆ ಅಗತ್ಯ ಉಂಟ?
ಇವರು ಮಲಗಿದ್ರೆ ಸಾಕು, ಮಧ್ಯಾಹ್ನದ ಹೊತ್ತಿನಲ್ಲಿ ಯಾವ ಎಣ್ಣೆ ಆಗಿರ್ಲಿ ಮನೆಯಲ್ಲಿ ಮಲಗ್ತಾಳೋ ಆ ಮನೆಗೆ ಮಾಟ ಮಾಡುವುದೇ ಬೇಡ.
ಅದು ಹೌದು ಮಿತ್ರ. ಹಾಗಂತ ಇವರು ಮನೆ ಒಳಗಡೆ ಇದ್ದಾರೆ.
ಹೌದು.
ಮನೆ ಒಳಗಡೆ ಇದ್ದವರು ಹೊರಗಡೆ ಬರಬೇಕು ಅಂತ ಆದ್ರೆ ಏನ್ ಮಾಡ್ಬೇಕ?
ಆದ್ರೆ ಬಾಗಿಲು ತೆಗಿಲಿಲ್ಲ, ನಮಗೆ ಒಳಗೋಗ್ಲಿಕ್ಕೆ ಆಗುದಿಲ್ಲ.
ತೆಗಿಲಿ ಆಗುವುದಿಲ್ಲ.
ಮನೆ ಒಳಗಿದ್ದವರು ಹೊರಬೇಕು ಬರಬೇಕು ಅಂತಾದ್ರೆ ಒಂದೇ ಒಂದು ಉಪಾಯ, ಮನೆಗೆ ಬೆಂಕಿ ಹಾಕಿದ್ರೆ ಆಯ್ತು.
ಏನದು? ಮನೆಗೆ ಬೆಂಕಿ.
ಮನೆಗೆ ಬೆಂಕಿ ಹಾಕುದು.
ಮಿತ್ರ, ನಿನ್ನಲ್ಲಿ ಕೇಳು, ಇದು ಸ್ವಾನುಭವ ಲೋಕಾನುಭವ?
ಹಾ, ಸ್ವ ಅನುಭವ, ಲೋಕಾನುಭವ ಅಲ್ಲ.
ಅದು ಹೇಗ?
ನಮ್ಮ ಮನೆಯಲ್ಲಿ ಯಾವಾಗಲೂ ಹೆಗ್ಗಣದ ಕಾಟ ಇತ್ತು.
ಹಾ ಹಾ ಹಾ.
ಹೌದೌದು. ಏನು ಒಂದು ಗಳಿಗೆ ಬಿತ್ಕೊಳ್ಳಿ ಬರುವುದಿಲ್ಲ.
ಮನೆಯಲ್ಲಿ
ಆ ಕಳ್ಳರ ನುಗ್ಗಿದಾಗೆ ಗುಳು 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 ಗುಳು
ಮನೆ ಒಳಗೆ ಬರುವುದು. ಹಾ ಹಾ ಹಾ.
ಏನ್ ಮಾಡುದು ಅಂತ ಆಲೋಚನೆ ಮಾಡಿ, ಹೆಗ್ಗಣ ಎಂದು ಗೊತ್ತಾದ ತಕ್ಷಣ ಅವುಗಳನ್ನು ಓಡಿಸಬೇಕು ಅಂತ ಆಲೋಚನೆ ಮಾಡಿ ಓಡಿಸಿದ್ರೆ ಸಾಕು, ಅವು ಓಡುವುದಲ್ಲಿಗೆ ನೇರವಾಗಿ ಮನೆ ಬಿಡುವುದು.
ಎಲ್ಲಿಗೆ?
ಮನೆ ಅಂಗಳದಲ್ಲಿರುವಂತಹ ಹುಲ್ಲಿನ ಕೊಳವೆ ಉಂಟಲ್ಲ, ಅದು ಕುಕ್ಕುದು.
ಒಣವೆ. ಹೌದೌದು. ಹಾ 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 ಹಾ.
ಅದಕ್ಕೆ ನೋಡದೆ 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 ಸಿಟ್ಟೆ ಬಂತು. ಒಂದು ದಿವಸ ತಡ ಮಾಡಲಿಲ್ಲ. ಮನೆಯಿಂದ ಓಡಿದ ಹೆಗ್ಗಣ ನೇರವಾಗಿ ಗೊಣವೆ ಹೋಗ್ತಾ ಹೋಗಿ ಗೊಣವೆಗೆ ಬೆಂಕಿ ಆದೆ.
ಸತ್ಯ ಹೇಳು, ಆ ಹುಲ್ಲಿನಲ್ಲಿ ಭತ್ತ ಇದ್ದಿತ್ತ?
ಮತ್ತೆ ಇದ್ದಿತ್ತು, ಬೆಂಕಿ ಕೊಟ್ಟೆ.
ನೀನು ಬೆಂಕಿ ಕೊಟ್ಟೆ, ಅಲ್ಲಿ ಹೇಗೆ ಸತ್ತು ಹೋಯ್ತು.
ನಾನು ಎಣಿಸಿದ್ದು ಸೇನು ಸತ್ತು ಹೋಯಿತು ಅಂತ.
ಹಾ.
ಈ ಬದಿಲಿ ಬೆಂಕಿ ಕೊಟ್ಟನೆ ಇಲ್ವಾ, ಆ ಬದಿಲಿ ಹೆಗ್ಗಣ ಓಡುದು ನೋಡ್ಬೇಕು ನೋಡು,
ಅದು ಓಡಿ.
ಅದು ಓಡಿ.
ಹೌದಾ?
ಆದ್ರೆ ಸಿಟ್ಟು ಬಂದ ನಾನು ನಷ್ಟ ಎಷ್ಟಾದ್ರೂ ಅಡ್ಡಿಲ್ಲ, ಹೆಗ್ಗಣವನ್ನು ಕೊಲ್ಬೇಕು ಅಂತ ಗೊಣವೆಗೆ ಬೆಂಕಿ ಹಾಕಿದವ ನಾನು.
ಭತ್ತವು ಸುಟ್ಟೋಯ್ತು.
ಭತ್ತ ಸುಟ್ಟು ಹೋಯ್ತಷ್ಟೇ. ಆದ್ರಿಂದ ಮನೆಗೆ ಬೆಂಕಿ ಹಾಕಿದ್ರು ಮನೆ ಒಳಗಿದ್ದವರು ಹೊರಬರುದಿಲ್ವಾ?
ಸ್ವಲ್ಪ ಸುಮ್ಮನೆ. ಅದಕ್ಕಾದ್ರೆ ನಾವು ಬೆಂಕಿ ಕೊಡ್ಬೋದು.
ಹೌದು,
ಹಾಗಂತ ಮನೆಗೆ ಬೆಂಕಿ ಕೊಡ್ಲಿಕ್ಕೆ ಆಗ್ತದನ?
ಆಗುದಿಲ್ಲ.
ಹಾಗಂತ ಎಷ್ಟು ಮನೆಗೆ ಬೆಂಕಿ ಕೊಡ್ಲಿ ನಾನು?
ಹೌದು, 8 ಮನೆಗೆ ಬೆಂಕಿ ಕೊಡ್ಬೇಕಾಗ್ತದೆ, ನಿನಗೆ ಬಿಟ್ಟರೆ ಬೇರೆ ಏನಿಲ್ಲ.
8 ಮನೆ ಉಂಟು. ನಷ್ಟ ಆಗುದು ನನಗಲ್ವಾ? ಹಾಗಂತ ಇವಳು ಒಳಗಡೆ ಇದ್ದಾಳೆ, ಇವಳು ಬರಲಿಲ್ಲ.
ಹೌದು, ಬರ್ಲಿಲ್ಲ.
ಮಿತ್ರ, ನಿನ್ನಲ್ಲಿ ಕೇಳು, ಹೆಣ್ಣು ಮಕ್ಕಳು ಒಲಿಯುವುದು ಯಾವುದಕ್ಕೆ?
ಏನು?
ಒಂದು ಶೃಂಗಾರ, ಬಂಗಾರ.
ಇಲ್ಲ ಬಂಗಾರ. ಇವಳಿಗೆ ಬಂಗಾರ ಬೇಕಾ?
ಬಂಗಾರದಲ್ಲೇ ಹುಟ್ಟಿ ಬಂದವರು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ.
ಅಲ್ವೇ?
ಅಂತ ಆದ್ರಿಂದ ಬಂಗಾರ ಬೇಡ.
ಬೇಡ ಬೇಡ. ಹಾಗಾದ್ರೆ ಶೃಂಗಾರ ಮಾಡಿದ್ರೆ?
ಶೃಂಗಾರ ಮಾಡಿದ್ರೆ ಒಲಿಬಹುದು ಏನು ಹೌದು.
ಅಲ್ವಾ? ಆ ನೆಲೆಯಲ್ಲಿ ಒಮ್ಮೆ ಪ್ರಯತ್ನ ಮಾಡ್ತೀನಿ.
ಹಾ, ಅಡ್ಡಿಲ್ಲ,
ಓ ಬಾಮೆ,
ಖಂಡಿತವಾಗಿ ಹೌದು.
ಒಮ್ಮೆ ಪ್ರಯತ್ನ ಮಾಡ್ತೀನಿ.
ಹಾ,
ಓ ಬಾರಿದ ಗಂದಿನಿ, ತೀರವಾಸಿನಿ, ಓ ನನ್ನ ಮುದ್ದು, ಓ ನನ್ನ ಬಂಗಾರ, ಓ ನನ್ನ ಚಿನ್ನ, ನೋಡಿ ನೋಡಿ, ನಾನು ಬಂದಿದ್ದೇನೆ, ನಾನು ಬಂದಿದ್ದೇನೆ, ಬಾಗಿಲು ತೆಗಿ.
ಸೋಮವಾರ ಅಂತಿಲ್ಲ, ಶನಿವಾರ ಅಂತಿಲ್ಲ, ಮನೆ ಮುಂದೆ ಬಂದು ಬೊಬ್ಬೆ ಹಾಕಿ ನಾನು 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 ಅಂತ ಹೇಳಿದ್ರೆ ಬಂದವರು ಯಾರು ಅಂತ ಗೊತ್ತಾಗೋದು ಬೇಡವಾ? ಹೆಸರಿಲ್ವೇನ?
ಕತೆ ಹೌದು. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಬೇಡುವವರಿಗೆ ಸೋಮವಾರ ಶನಿವಾರ ಅಂತಿಲ್ಲ, ಪ್ರತಿನಿತ್ಯ ಯಾಕೆ ಬರ್ತಾರೆ ಇವರು?
ಪ್ರತಿನಿತ್ಯ ಬರ್ತದೆ.
ಸೋಮವಾರ ಶನಿವಾರ ಅಂತ ಬಂದ್ರೆ ಕೊಡುವುದಿಲ್ಲ ಅಂತ ಪ್ರತಿನಿತ್ಯ ಬರುವುದು ಬಹುಶಃ.
ಅವ್ರಿಗೆ ಗೊತ್ತಾಗಿದೆ.
ಆದ್ರಿಂದ ಇವರು ಕೊಡುವವರೇ ಅಲ್ಲ ಅಂತ. ಆದ್ರೆ ಬಂದವರು ನಾವು ಬೇಡುವವರು ಅಂತ ಆಗಲಿಲ್ಲ.
ಹಾಗಾಗಿ ಅವಳು ಹೇಳಿದ್ ಕೇಳಿ, ಯಾರು ಅಂತ ಹೇಳ್ತಾರೆ ಅಂತಂದ್ರೆ ಅವ್ರಿಗೆ ಹೆಸರಿಲ್ಲೇನೆ ಅಂತ ಕೇಳ್ತಾ ಇದ್ದಾಳೆ.
ಮತ್ತೆ ಬಂದವರಿಗೆ ಹೆಸರಿಲ್ವ ಅಂತ ಕೇಳ್ತಾ ಇದ್ದಾರೆ.
ಮಿತ್ರ, ನನಗೇನು ಹೆಸರಿಲ್ವಲ್ಲ,
ಹೆಸರಿಗೆ ಏನು ಕಡಿಮೆ ಏನು ನಿಮಗೆ?
ಕರೆಯುವುದಕ್ಕೆ ಬಹಳಷ್ಟು ಹೆಸರು, ಅದರಲ್ಲಿ ನಾನೆಲ್ಲಾದ್ರೂ ಹೇಳಿದೆ ಅಂತ ಆದ್ರೆ ಇವಳು ಬಾಗಿಲು ತೆಗಿಬೋದಾ?
ಬೇಕಾದಷ್ಟು ಹೆಸರುಂಟು. ಹಾ, ಖಂಡಿತವಾಗಿ.
ಒಮ್ಮೆ ಪ್ರಯತ್ನ ಪಟ್ರೆ ನನ್ನ ಪರಿಚಯ ಹೇಳ್ತೇನೆ.
ಯಾವ್ದಾದ್ರು ಒಂದು ಹೆಸರು ಹೇಳ್ತೀಯಾ? ಪರಿಚಯ ಹೇಳು.
ಓ ಬಾಮೆ.